ನಾಡಿನ ಮತ್ತೆ ದೇಶದ ಪ್ರತಿಯೊಬ್ಬ ಭಾರತೀಯರಿಗೆ ಆ ಎಪ್ಪತ್ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹೇಳಕ್ ಬಯಸ್ತೀನಿ. ಆಗ ಆ ಸಾವಿರಾರಲ್ಲ ಲಕ್ಷಾಂತರ ಜನ ತ್ಯಾಗ ಬಲಿದಾನ ಮಾಡಿದ್ದಾರೆ. ಹಾಗಾಗಿ ನಮಗೆ ನಮ್ಮ ದೇಶ ನಾವಿವತ್ತು ಚೆನ್ನಾಗಿದ್ದೀವಿ ಅಂದ್ರೆ ಅವರಿಂದ. ಆ ಅವತ್ತು ಅವರು ಆಲೋಚನೆ ಮಾಡಿಲ್ಲ ನಾನು ಯಾವ ಧರ್ಮ, ಯಾವ ಜಾತಿ, ಯಾವ ಭಾಷೆ, ಯಾವ ರಾಜ್ಯ ಅಂತ. ಹಾಗಾಗಿ ನಮ್ಮ ಸಂವಿಧಾನದ ಆ ಸಂವಿಧಾನದಲ್ಲಿ ನಮಗೆ ಆ ಹಕ್ಕುಗಳಿರ್ಬೋದು, ಸಮಾನತೆ, ಅದು ಎಲ್ಲ ಎಲ್ಲೊಂದ್ ಕಡೆ ಇನ್ನೂ ಮುಂದೆ ನಾವು ಆ ಅದನ್ನ ನಾವು ಆ ಸಂವಿಧಾನದಲ್ಲಿ ಏನಂತ ಬರ್ದಿದೆಯೋ ಆ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊಳ್ಳೋಕೆ ನಾವು ಅದನ್ನ ನಾವು ಮುಂದೇರಿಸೋಕೆ ನಾವು ಪ್ರಯತ್ನ ಪಡ್ಬೇಕು. ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಭಾರತನ ನಾವೆಲ್ಲರೂ ಸಹ ಸೃಷ್ಟಿ ಮಾಡ್ಬೇಕು ಅಂತ ನಾನು ಹೇಳಕ್ ಬಯಸ್ತೀನಿ.
ಮೇಡಮ್
ಇವತ್ತು ನಮ್ಮ ಈ ಭಾಗದಲ್ಲಿ ನಮ್ಮ ಮಂಜುನಾಥ್ ಅಣ್ಣ ಅವರು ಮತ್ತೆ ಅವರ ಸುಪುತ್ರ ಆದಂತ ನಮ್ಮ ಡಾಕ್ಟರ್ ಪವನ್ ಅವರು ಮತ್ತೆ ಎಲ್ಲ ನಮ್ಮ ಮುಖಂಡರು, ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು, ವಿಶೇಷವಾಗಿ ಎಲ್ಲ ನಮ್ಮ ಮಹಿಳೆಯರು ಎಲ್ಲರೂ ಇವತ್ತು ಬಂದಿದ್ದಾರೆ. ಆ ರೀಸೆಂಟ್ ಆಗಿ ಒಂದು ಡಯಾಗ್ನೋಸ್ಟಿಕ್ ಕ್ಲಿನಿಕ್ ಸಹ ಅವರು ಓಪನ್ ಮಾಡಿದ್ರು. ಉಚಿತವಾಗೂ ಸಹ ಅವರು ಎಲ್ರಿಗೂ ಜನರಿಗೆ ಒಳ್ಳೇದಾಗ್ಬೇಕು ಅಂತ ಅವರು ಆ ಮಾಡಿದ್ದಾರೆ. ಇವತ್ತು ಇನ್ಫ್ಯಾಕ್ಟ್ ಯಾರ್ಯಾರು ಬಂದು ಹೆಲ್ತ್ ಕ್ಯಾಂಪು ಮಾಡಿದ್ರು, ಇವತ್ತು ಸಹ ಮಾಡ್ತಿದ್ದಾರೆ. ಕಣ್ಣಿಗೆ ಇನ್ಫ್ಯಾಕ್ಟ್ ನಾವು ಎಲ್ಲೋ ಒಂದ್ ಕಡೆ ನಾವು ನಮ್ಮ ಆರೋಗ್ಯನ ನೋಡ್ಕೊಳ್ಳಲ್ಲ ಬಹಳ ಜನ. ಹಾಗಾಗಿ ಉಚಿತವಾಗಿ ಯಾರ್ಯಾರಿಗೆ ಸ್ಪೆಕ್ಸ್ ಬೇಕೋ ಅವ್ರಿಗೆಲ್ಲ ಚೆಕಪ್ ಮಾಡಿ ಉಚಿತವಾಗಿ ಅವರು ಸ್ಪೆಕ್ಸು ಕೊಡ್ತಿದ್ದಾರೆ. ಆ ನಿಜವಾಗ್ಲೂ ಆ ಇದೊಂದು ಶ್ಲಾಘನೀಯ. ಆ ನಾನು ಎಲ್ಲ ನಮ್ಮ ನಾಗರಿಕರ ಪರವಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ಬೇಕು ಅಂತ ನಾನು ಬಯಸ್ತೀನಿ.
ಮೇಡಮ್ ಇನ್ನೊಂದು ಸ್ಮಾಲ್ ಕ್ವಶನ್. ಈಗ ನೀವು ಮಹಿಳಾ ಘಟಕ ಅಧ್ಯಕ್ಷರಾಗಿದ್ದೀರಾ, ಮಹಿಳೆಯರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮಹಿಳೆಯರಿಗೆ ಏನಂತ ಹೇಳಕ್ ನಾನು ಆ, ಬಯಸ್ತೀನಿ ಅಂದ್ರೆ, ದಯವಿಟ್ಟು ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ನಾವು ಮಹಿಳೆಯರು ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತೆ ಆರ್ಥಿಕವಾಗಿ ನಾವು ಸ್ವಾವಲಂಬಿ ಆಗ್ಬೇಕು. ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಬ್ಬ ಮಹಿಳೆ ಮಾಡ್ಬೇಕು, ಆಗ್ಬೇಕು ಅಂತ ಆ ಪ್ರಯತ್ನ ನಾವು ಪಡ್ತಾ ಇದ್ದೀವಿ. ಈ ಪಂಚ ಗ್ಯಾರಂಟಿಗಳಿರ್ಬೋದು, ಈ ರೀತಿ ಉಚಿತ ಆರೋಗ್ಯ ಶಿಬಿರ ಶಿಬಿರ ಇರ್ಬೋದು, ಆ ಒಂದು ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ರು ಅಷ್ಟೇ, ಮಹಿಳೆಯರು ಎಲ್ರನ್ನೂ ನೋಡ್ಕೋತಾರೆ, ಮನೆ ನೋಡ್ಕೋತಾರೆ, ಆದ್ರೆ ಅವರ ಆರೋಗ್ಯನ ಎಲ್ಲೊಂದ್ ಕಡೆ ನೋಡ್ಕೊಳ್ಳೋದಿಲ್ಲ. ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನೀವು ಸ್ವಂತ ನಿಮ್ ಕಾಲ್ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಧನ್ಯವಾದಗಳು.